ಬೆಂಗಳೂರು ಮೂಲದ ವಿವಿಧ ಕಾಲೇಜುಗಳ 10 ವಿದ್ಯಾರ್ಥಿಗಳ ಪೈಕಿ 9 ಜನ ಸಮುದ್ರದಲ್ಲಿ ಈಜಾಡುತ್ತಿದ್ದ ವೇಳೆ ಮಾರಿ ಅಲೆಗಳಿಗೆ ತುತ್ತಾಗಿದ್ದು, ಮೂವರು ಸಾವನ್ನಪ್ಪಿ, ಒಬ್ಬ ಗಂಭೀರಗೊಂಡು ಮಣಿಪಾಲ ಆಸ್ಪತ್ರೆಗೆ ದಾಖಲಾದ ಘಟನೆ ಭಾನುವಾರ ಮಧ್ಯಾಹ್ನ ನಡೆದಿದೆ. ಬೆಂಗಳೂರಿನ ಗಾರ್ಡನ್ ಸಿಟಿ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿ 19 ವರ್ಷದ ಗೌತಮ್, ಬಿ ಫಾರ್ಮಾ ವಿದ್ಯಾರ್ಥಿ 19 ವರ್ಷದ ಲೋಕೇಶ್ ಹಾಗೂ ಸಿಎಸ್ ಪದವಿಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ 18 ವರ್ಷದ ಆಶೀಶ್ ಸಾವನ್ನಪ್ಪಿದರೆ, 9 ವರ್ಷದ ನಿರೂಪ್ ಗಂಭೀರಗೊಂಡು ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಶನಿವಾರ ಧನುಷ್, ರಾಹುಲ್, ಅಂಜನ್, ಕುಶಾಲ್, ಅನೀಶ್, ನಿತಿನ್, ನಿರೂಪ್, ಲೋಕೇಶ್, ಗೌತಮ್ ಹಾಗೂ ಆಶೀಶ್ ಎಂಬ 10 ಮಂದಿ ಯುವಕರ ತಂಡ ಬೆಂಗಳೂರಿನಿಂದ ರೈಲಿನಲ್ಲಿ ಕುಂದಾಪುರಕ್ಕೆ ಬಂದಿದ್ದು, ಕುಂಬಾಶಿಯ ಗಾಯತ್ರಿ ಕಂಫರ್ಟ್ ಎಂಬ ಹೆಸರಿನ ಲಾಡ್ಜ್ನಲ್ಲಿ ತಂಗಿದ್ದರು. ಭಾನುವಾರ ಬೆಳಿಗ್ಗೆ ಗೋಪಾಡಿಯ ಚರ್ಕಿಕಡು ಎಂಬಲ್ಲಿ ಸಮುದ್ರ ಸ್ನಾನ ಮಾಡಿದ್ದರು. ಈ ಸಂದರ್ಭ ಸ್ಥಳೀಯರು ಯುವಕರನ್ನು ಗದರಿಸಿ, ಈಗ ಸಮುದ್ರಕ್ಕೆ ಇಳಿಯಬೇಡಿ, ಮಾರಿ ಅಲೆಯಿದೆ ಎಂದು ಎಚ್ಚರಿಸಿದ್ದರು. ಬಳಿಕ ಯುವಕರ ತಂಡ ಲಾಡ್ಜ್ಗೆ ತೆರಳಿತ್ತು. ಮಧ್ಯಾಹ್ನ ಮತ್ತೆ 1:40ರ ಸುಮಾರಿಗೆ 9 ಮಂದಿ ಯುವಕರು ಸಮುದ್ರ ಸ್ನಾನ ಮಾಡಲೆಂದು ಗೋಪಾಡಿಯ ಚೆರ್ಕಿಕಡು ಎಂಬಲ್ಲಿ ಸಮುದ್ರಕ್ಕೆ ಇಳಿದಿದ್ದಾರೆ. ಆದರೆ ಸಮುದ್ರದ ಅಬ್ಬರದ ಮಾರಿ ಅಲೆಗೆ ನಿರೂಪ್, ಲೋಕೇಶ್, ಗೌತಮ್ ಹಾಗೂ ಆಶೀಶ್ ಎಂಬ 4 ಯುವಕರು ನೀರುಪಾಲಾಗಿದ್ದಾರೆ. ಆ ಸಂದರ್ಭ ಜೋರಾದ ಬೊಬ್ಬೆ ಕೇಳಿ ಸ್ಥಳೀಯ ನಿವಾಸಿ ಉಮೇಶ್ ಎಂಬುವರು ಓಡಿ ಬಂದು ನಿರೂಪ್ ಎಂಬಾತನನ್ನು ದಡಕ್ಕೆ ಎಳೆದು ತಂದಿದ್ದಾರೆ.
ನಾನು ಮನೆಯಲ್ಲಿರುವಾಗ 9 ಜನ ಕೆಳ ಬರೋದು ನೋಡಿದ್ದೆ, ಆಯ್ತಾ. ಸ್ವಲ್ಪ ಹೊತ್ತಿನಲ್ಲಿ ಬೊಬ್ಬೆ ಕೇಳ್ತು. ಬೊಬ್ಬೆ ಕೇಳಿ ನಾವು ಓಡ್ ಬಂದೆ. ಬರುವಾಗ 3 ಜನ ಎಲ್ಲಿ ಬಳಿತಾ ಇದ್ರು, ಒಬ್ಬ ಹೆರಗಿದ್ದ. ಅದರಲ್ಲಿ ಒಬ್ಬನ ಎಳ್ಕ ಬಂದೆ. ಮತ್ತೆ ಒಬ್ಬ ಇನ್ನೊಂದು ಸಲ ಹೋಗುವಾಗ ಅವರಿಬ್ರು ಅಡಿ ಹೋಗಿದ್ರು. ಕಡೆಗೆ ಈಶ್ವರ್ ಮಲ್ಪೆ ಬಂದು ಮತ್ತಿಬ್ಬರನ್ನ ಎಳ್ಕ ಬಂದಿದ್ದೆ. ಲಾಸ್ಟ್ ನಾವು ಅಲ್ಲಿ ಬಲೆ ಬಿಡಕ್ ಹೋದೆ, ಅಲ್ಲೇ ಸಿಗ್ದ.
ಇದು ಎಷ್ಟು ಗಂಟೆಗೆ ಆಗಿರುತ್ತೆ?
ಇದು 1:45 ಟೈಮ್.
ನೀನೇನ್ ಮಾಡ್ತಿದ್ದೆ?
ನಾನು ಊಟ ಮಾಡಿ ಮಲಗಿದೆ, ಬೊಬ್ಬೆ ಕೇಂಡು ಓಡ್ ಬಂದ ನಾನು.
ನೀವು ಒಬ್ಬರೇ ಇದ್ದೀರಿ?
ಹಾ, ನಾವು ಒಬ್ಬೇ ಇದ್ದದ್ದು. ಕೆಲ ಹುಡುಗರೆಲ್ಲ ಮೇಲೆ ನಿಂತಿದ್ರು.
ಅಲ್ಲಿ ಟೋಟಲ್ ಎಷ್ಟು ಜನ ಇದ್ದೀರಿ?
ಅವರು 9 ಜನ.
ಎಲ್ಲಿಯವರಂತ ಗೊತ್ತಾ?
ಬೆಂಗಳೂರು ಗಾಂಧಿನಗರ ಗಾಯತ್ರಿಯಲ್ಲಿ ರೂಮ್ ಮಾಡಿದ್ದಾರೆ.
9 ಜನ ನೀರಿಗೆ ಇಳಿದಿರಾ?
9 ಜನ ನೀರಿಗೆ ಇಳಿದಿರ ಅಂತ ಗೊತ್ತಿಲ್ಲ, 4 ಜನ ಬಳ್ಕೋದೊಂದು ಕರೆಕ್ಟ್ ಕಂಡಿದ್ದು.
ಸ್ಥಳೀಯರು ಬೊಬ್ಬೆ ಹೊಡಿತಿದ್ರು.
ತಕ್ಷಣ
ಮಾಹಿತಿ ಪಡೆದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ, ಅಗ್ನಿಶಾಮಕ ದಳ ಹಾಗೂ ಪೊಲೀಸರು ಆಗಮಿಸಿದ್ದಾರೆ. ನಾಪತ್ತೆಯಾದವರ ಶೋಧ ಕಾರ್ಯ ನಡೆಸಿದ ಬಳಿಕ ಈಶ್ವರ್ ಮಲ್ಪೆ ಅವರು ಸ್ಥಳೀಯರ ಸಹಕಾರದಿಂದ ಗೌತಮ್ ಮತ್ತು ಲೋಕೇಶ್ ಅವರ ಮೃತದೇಹವನ್ನು ಪತ್ತೆ ಹಚ್ಚಿ ದಡಕ್ಕೆ ತಂದಿದ್ದಾರೆ.
1:30 ಗಂಟೆಗೆ ಕಾಲ್ ಬರ್ತದೆ. ನಮ್ಮ ಕುಂದಾಪುರದ
ಗೋಪಾಡಿ ಹತ್ರ ಒಂದು 4 ಜನ ನೀರಿಗೆ ಬಿದ್ದಿದ್ರಂತ. ಆದ್ರೆ ಇಲ್ಲಿನ ಸ್ಥಳೀಯ ಉಮೇಶ್ ಅವರು ತಕ್ಷಣವಾಗಿ ಒಬ್ಬರನ್ನು ಎಳ್ಕೊಂಡು ಬರುವಾಗ 3 ಜನ ಮತ್ತೆ ನೀರಡಿಯಲ್ಲಿ ಹೋಗಿದ್ರು, ಕರ್ಕೊಂಡು ಬರ್ಲಿಕ್ಕೆ ಆಗಿಲ್ಲ. ಆವಾಗ ನಾವು ಬಂದ್ವಿ ಒಂದು ನಮ್ಮ ಪೈಲಟ್ನವರ ಆಂಬುಲೆನ್ಸ್ ಅಲ್ಲಿ. ಆಗ ಬಂದಾಗ ಇಲ್ಲಿ 3 ದೇಹಗಳು ನೋಡ್ಲಿಲ್ಲ, 2 ದೇಹಗಳು ತೋರ್ತಾ ಉಂಟು. ತಕ್ಷಣ ನಾವು ನಮ್ಮ ಸ್ಥಳೀಯರಿಂದ, ಎಲ್ಲ ಸ್ಥಳೀಯರು ನಮಗೆ ರೋಪ್ ಕೊಟ್ಟಿದ್ದಾರೆ. ರೋಪ್ ತಕೊಂಡು ನಾವು ಲೈಫ್ ಜಾಕೆಟ್ ಹಾಕೊಂಡು ಆ ದೇಹ ತರ್ಲಿಕ್ಕೆ ಹೋಯ್ತು. ಇದಕ್ಕೆ ತುಂಬಾ ನಮಗೆ KND ಅವರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಸ್ಥಳೀಯರಾಗ್ಲಿ ತುಂಬಾ ತುಂಬಾ ಪ್ರಬುದ್ಧವಾಗಿರ್ತದೆ.
ಅಲ್ಲೇ ಸಪೋರ್ಟ್ ಮಾಡಿದ್ದಾರೆ.
ಯಾಕಂದ್ರೆ ಈಗ ಮಾರಿ ನೀರು ಅಂತ ಉಂಟು, ಆ ನೀರು ಯಾರಿಗೆ ಸಹ ಗೊತ್ತಾಗಲ್ಲ. ಯಾಕಂದ್ರೆ ಒಂದ್ಸಲ ನೀರಿಗೆ ಹೋದ್ರೆ ಕಾಲ್ ಜಾರಿ ಹೋದ್ರೆ ಅದು ಎಳ್ಕೊಂಡು ಹೋಗ್ತದೆ. ಅದೇ ರೀತಿ ಇವತ್ತು ಪ್ರವಾಸಕ್ಕೆ ಬಂದಿರುವ ನಮ್ಮ 4 ಜನ ಇದ್ದಾರೆ. ಒಂದು ನಿರೂಪ್ ಅಂತ, ಅವರು ಈಗಾಗಲೇ ಮಣಿಪಾಲ ಆಸ್ಪತ್ರೆಯಲ್ಲಿ ಚೇತರಿಸಿಕೊಂಡಿದ್ದಾರೆ. ಆಮೇಲೆ ಗೌತಮ್ ಅಂತ 19 ವರ್ಷ, ಆಮೇಲೆ ಲೋಕೇಶ್ ಅಂತ 19 ವರ್ಷ, ಆಮೇಲೆ ಆಶೀಶ್ ಅಂತ 18 ವರ್ಷದ, ಒಟ್ಟು 9-10 ಜನ ಬೆಂಗಳೂರಿಂದ ಬಂದಿದ್ದಾರೆ, ಗಾಂಧಿನಗರದಿಂದ ಸ್ನೇಹಿತರು ಒಟ್ಟಾಗಿ. ಇವತ್ತು ಬಂದು ಇಲ್ಲೆಲ್ಲೋ ರೆಸಾರ್ಟ್ ಅಲ್ಲಿ ರೂಮ್ ಮಾಡ್ಕೊಂಡು ಇವತ್ತು ಸ್ಥಳೀಯರು ಹೇಳಿದ್ದಾರೆ ನೀರಿಗೆ ಇಳಿಬೇಡಿ ಅಂತ. ಆದ್ರೂ ಸಹ ಅವರೊಂದು ಮಧ್ಯಾಹ್ನದ ಹೊತ್ತಿಗೆ ಒಂದು 1.5 ಗಂಟೆ ನೀರು ಇಳಿದಾಗ ನೀರಿನ ಒಂದು ಪ್ರವಾಹ ಇದು ಜಾಸ್ತಿ ಆಗಿ ಆ ನೀರಿನ ಸೆಳೆತಗೆ 4 ಜನ ಇನ್ನು ಮುಂದೆ ಇಲ್ಲಿ ಬರುವ ಪ್ರವಾಸಿಗರು ತುಂಬಾ ಜಾಗರೂಕತೆಯಿಂದ ಇರಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತೀನಿ.
ಕೊಚ್ಕೊಂಡು ಹೋದ್ರು.
ಯಾಕೆಂದ್ರೆ ಇವತ್ತು ಎಷ್ಟು ಎಲ್ಲ ಮಕ್ಕಳು 18-19 ವರ್ಷದ ಮಕ್ಕಳು, ಆ ತಾಯಿಯಂದ್ರಿಗೆ ಗೊತ್ತೇ ಇರುದಿಲ್ಲ ತಿರುಗಲಿಕ್ಕೆ ಬಂದಾಗ. ಇವತ್ತು ಒಬ್ಬ ಒಂದು ತಾಯಿಗೆ ಒಂದು ಮಗ ಆಗಿದ್ರೆ ಕಳ್ಕೊಂಡ್ರೆ ಎಷ್ಟು ದುಃಖ ಆಗ್ತದೆ. ದಯವಿಟ್ಟು ಸಮಸ್ತ ಜನತೆಗೆ ನಾನು ಕೈ ಮುಗಿದು ಕೇಳ್ತೇನೆ, ಪ್ರವಾಸಕ್ಕೆ ಬಂದಾಗ ಇಲ್ಲಿನ ಒಂದು ಸಮುದ್ರದ ಅಲೆಗಳ ಒಂದು ವಿಪರೀತ ಹವಾಮಾನ ಇಲಾಖೆಯ ಪ್ರತಿಯೊಂದು ಕೇಳ್ಕೊಂಡು ನೀರಿಗೆ ಇಳಿರಿ. ಯಾಕೆಂದ್ರೆ ಸ್ಥಳೀಯರಾಗ್ಲಿ KNDA ಆಗ್ಲಿ ಎಲ್ಲರ ಮಾತನ್ನು ಕೇಳಿ ಧಿಕ್ಕರಿಸಬೇಡಿ. ಇವತ್ತು ನೋಡಿ 4 ಜೀವ ಹೋಗಿದೆ, 3 ಜೀವ ಹೋಗಿದೆ. ಆದಷ್ಟು ಸುರಕ್ಷಿತವಾಗಿರಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಬಳಿಕ ಸಂಜೆ 5 ಗಂಟೆ ಸುಮಾರಿಗೆ ಉಮೇಶ್ ಅವರು ಬಲೆ ಬೀಸಿ ಶೋಧ ನಡೆಸುತ್ತಿರುವ ಸಂದರ್ಭ ಆಶೀಶ್ನ ಮೃತದೇಹ ಪತ್ತೆಯಾಗಿದೆ. ಕುಂದಾಪುರ ಶಾಸಕ ಎ.
ಬೆಂಗಳೂರಿಂದ 10 ಜನ ಕಾಲೇಜ್ ಹುಡುಗರು ಕುಂಬಾಶಿಯಲ್ಲಿ ನಿನ್ನೆ ರಾತ್ರಿ ಲಾಡ್ಜಿಂಗ್ನಲ್ಲಿ ತಂಗಿ ಇವತ್ತು ಬೆಳಿಗ್ಗೆ ಸಮುದ್ರಕ್ಕೆ ಗೋಪಾಡಿ ಸಮೀಪ ಸಮುದ್ರ ತೀರಕ್ಕೆ ಹೋಗಿದ್ದು, ಮಧ್ಯಾಹ್ನ 1:30 ಹೊತ್ತಿಗೆ 4 ಜನರು ಸಮುದ್ರದಲ್ಲಿ ಮುಳುಗಿ ಅದರಲ್ಲಿ ಒಬ್ಬ ಗಂಭೀರ ಸ್ಥಿತಿಯಲ್ಲಿ ಮಣಿಪಾಲಕ್ಕೆ ದಾಖಲಾಗಿದ್ದು, 3 ಜನ ಸ್ಥಳದಲ್ಲಿ ಮರಣ ಹೊಂದಿದ್ದಾರೆ.
ಕಿರಣ್ ಕುಮಾರ್ ಕೊಡ್ಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
3 ಜನರ ಡೆಡ್ ಬಾಡಿ ಈಗ ಆಲ್ರೆಡಿ ಸಿಕ್ಕಿದೆ. ಈ ಬೆಂಗಳೂರು ಅಥವಾ ಹೊರ ಜಿಲ್ಲೆಯ ಪ್ರವಾಸಿಗರಿಗೆ ಈ ನಮ್ಮ ಸಮುದ್ರ ತೀರದ ಪರಿಚಯ ಇಲ್ಲದೆ ಇರುವುದರಿಂದ ಎಲ್ಲ ಪ್ರವಾಸಿಗರು ಸ್ವಲ್ಪ ಈ ಮಕ್ಕಳನ್ನು, ಸಣ್ಣ ಹುಡುಗರನ್ನು ತುಂಬ ಜಾಗ್ರತೆ ವಹಿಸಲು ಸ್ಥಳೀಯ ಜನರ ಹತ್ರ ಇಲ್ಲಿಯ ಪರಿಸ್ಥಿತಿಯನ್ನು ಕೇಳಿ ಸಮುದ್ರ ತೀರಕ್ಕೆ ಇಳಿದರೆ ಒಳ್ಳೆಯದು. ಇಲ್ಲದಿದ್ದರೆ ಈ ದುರ್ಘಟನೆ ಆಗಾಗ ನಮ್ಮಲ್ಲಿ ಮರುಕಳಿಸ್ತಾ ಇದೆ. ಇದು ತುಂಬ ನೋವಿನ ಸಂಗತಿ. ಸಣ್ಣ ಸಣ್ಣ ಚಿಕ್ಕ ಹುಡುಗರು ಎಲ್ಲ 18, 19, 20 ವರ್ಷ ವಯಸ್ಸಿನ ಈ ಬಾಲಕರು ಇಂಥ ಪರಿಸ್ಥಿತಿಯಲ್ಲಿ ಅವರ ಮರಣ ಹೊಂದಿದ್ದು ನಿಜವಾಗಿ ಬೇಸರ ಸಂಗತಿ. ಮುಂದಿನ ದಿನದಲ್ಲಿ ಪ್ರವಾಸಿಗರು ಏನು ಎಚ್ಚರಿಕೆ ವಹಿಸಬೇಕು, ಆ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯಾಡಳಿತ ಸಹ ನಾವು ಸಹ ಪ್ರಯತ್ನ ಮಾಡ್ತೇವೆ. ಪ್ರವಾಸಿಗರು ಸಹ ಈ ಬಗ್ಗೆ ಜಾಗರೂಕತೆ ವಹಿಸಬೇಕಂತ ಮನವಿ ಮಾಡ್ತೇವೆ.
ಮೂವರ ಮೃತದೇಹಗಳನ್ನು ಕುಂದಾಪುರದ ಸರ್ಕಾರಿ ಶವಾಗಾರಕ್ಕೆ ತರಲಾಗಿದ್ದು, ಬಳಿಕ ಮರಣೋತ್ತರ ಶವ ಪರೀಕ್ಷೆಗಾಗಿ ಮಣಿಪಾಲ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಕುಂದಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.